Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ನಾನು ಹಳೇ ಸೀರೆ ಬಳಸ್ಕೊಂಡು ಯೂಸ್ ಮಾಡ್ಕೊಂಡು ಒಂದು ಬ್ಯೂಟಿಫುಲ್ ಮ್ಯಾಟ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಇವತ್ತು. ಸೊ ಸೀರೆನ ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ಕೂಡ ನಾನು ಇಲ್ಲಿ ತೋರಿಸಿದ್ದೀನಿ. ಫಸ್ಟು ಎಡ್ಜಿಂದ ಸ್ಟಾರ್ಟ್ ಮಾಡಿ ಒಂದು ಇಂಚ್ ಕಟ್ ಮಾಡಿ. ಸೊ ಈ ಥರ ಕಟ್ ಮಾಡ್ಕೊತ ಹೋಗಬೇಕು. ಸೀರೆನ ಯಾವ ಥರ ಕಟ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ನಾವು ಎಡ್ಜು ಕಾರ್ನರ್ ಬಂದಾಗ ಸ್ಟಾಪ್ ಮಾಡಬೇಕು ಒಂದು ಇಂಚ್ ಬಟ್ಟೆ ಇರೋವಾಗಲೇ ಈ ಥರ. ಸೊ ನೆಕ್ಸ್ಟ್ ನಾವು ಈ ಕಡೆಯಿಂದ ಕಟ್ ಮಾಡ್ತಾ ಹೋಗ್ಬೇಕು. ಹಾಗಾದರೆ ಒಂದು ಗಂಟು ಬರಬಾರ್ದು ಸೀರೆ, ನಾವು ಮ್ಯಾಟ್ ಹಾಕುವಾಗ ಸೀರೆನಲ್ಲಿ ಗಂಟು ಇರಬಾರ್ದು, ಹಾಗಾದರೆ ಚೆನ್ನಾಗಿ ಬರ್ತೈತಿ. ಇದು actually round shape mat. So last time ನಾನು ರೌಂಡ್ ಶೇಪ್ ಮ್ಯಾಟಲ್ಲಿ ಹಾಕಿದ್ದಾಗ ತುಂಬ ಜನ ಕಮೆಂಟ್ ಮಾಡಿದ್ರಿ, ಅದು ಎಂಡ್ ಮಾಡೋದು ಗೊತ್ತಾಗ್ತಿಲ್ಲ ನಮಗೆ ಅಂಥೇಳಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೀವು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇದರಲ್ಲಿ ನಾನು ಜಾಯಿಂಟ್ ಮಾಡೋದು ಹೇಗೆ ಅಂತ ಕೂಡ ನಾನು ತೋರಿಸಿದ್ದೀನಿ ಎಂಡಲ್ಲಿ. ಈ ಥರ ಕಟ್ ಮಾಡ್ಕೊಂಡು ಅದನ್ನು ಸುತ್ತಿ ರೆಡಿ ಮಾಡಿ ಇಟ್ಕೋಬೇಕು. ಸೀರೆನ ಕಟ್ ಮಾಡೋವಾಗ ಒಂದೇ ಲೆವೆಲಲ್ಲಿ ಕಟ್ ಮಾಡಬೇಕು, ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು ಮಾಡಿದ್ರೆ ಮ್ಯಾಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಈಕ್ವಲ್ ಆಗಿ ಕಟ್ ಮಾಡಿರಿ ಎಲ್ಲ ಸೀರೆನೂ. ಸೊ ಇವಾಗ ನೆಕ್ಸ್ಟ್ ಮ್ಯಾಟ್ ಹಾಕೋದು ಯಾವ ಥರ ಅಂತ ತೋರಿಸ್ತೀನಿ. ಸೊ ಮೊದಲಿಗೆ ಕಡ್ಡಿಗೆ ಈ ಥರ ಗಂಟು ಹಾಕಬೇಕು ಒಂದು. ಸೊ ಈ ಗಂಟನ್ನ ಏನು ನಾವು ಲೆಕ್ಕ ಮಾಡಲ್ಲ, ಅಂದರೆ ನಾವೀಗ ನಾವು ಈ ರೌಂಡ್ ಶೇಪ್ ಮ್ಯಾಟಲ್ಲಿ ಸರಿ ಸಂಖ್ಯೆ ಬಾಕ್ಸ್ ಹಾಕಿ ನಾವು ಮ್ಯಾಟ್ ಹಾಕ್ಬೇಕಾಗ್ತೈತಿ. ಆವಾಗ ನಾವು ಈ ಗಂಟನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ನೋಡಿ, ಇವಾಗ ನಾನು ಒಂದು ಗಂಟು ಹಾಕಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಈ ಥರ ಸೀರೆನ ಟ್ವಿಸ್ಟ್ ಮಾಡಿ ಈ ಥರ ಬಾಕ್ಸ್ ಹಾಕಬೇಕು ಕಡ್ಡಿಗೆ. ಸೊ ಈ ಥರ ಬಾಕ್ಸು ಇಪ್ಪತ್ತೆರಡು ಬಾಕ್ಸಿಂದ ನಾನು ನಿಮ್ಗೆ ಇವಾಗ ತೋರಿಸ್ತಿರೋದು ಸೀರೆನ. ಇಪ್ಪತ್ತೆರಡು ಬಾಕ್ಸಿಂದ ಹಾಕಿದರೆ ಮೀಡಿಯಮ್ ಆಗಿ ಮ್ಯಾಟ್ ಆಗುತ್ತೆ. ನಿಮಗೆ ತುಂಬ ದೊಡ್ಡದು ಬೇಕು ಅಂತ ಹೇಳಿದ್ರೆ ಮೂವತ್ತು ಬಾಕ್ಸಿಂದ ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರೆ ಈ twenty six, twenty four, twenty eight ಈ ಥರ ಸರಿ ಸಂಖ್ಯೆನಲ್ಲಿ ನೀವು ಫಸ್ಟು ನಿಮಗೆ ಎಷ್ಟು ಮ್ಯಾಟು ದೊಡ್ಡದು ಬೇಕಾಗ್ತತ್ತೋ ಅಷ್ಟು ಬಾಕ್ಸು ಹಾಕಿ ನೀವು ಮ್ಯಾಟ್ ಹಾಕಿರಿ. ಇದು ಸ್ಟಾರ್ಟಿಂಗು. ನಾನಿವಾಗ ಇಪ್ಪತ್ತೆರಡು ಬಾಕ್ಸಿಂದ ನಿಮಗೆ ತೋರಿಸ್ತೇನೆ. ಇಪ್ಪತ್ತೆರಡು ಬಾಕ್ಸಿಂದ ಹಾಕಿದರೆ ಮೀಡಿಯಮ್ ಸೈಜ್ದು ಆಗ್ತೈತಿ. ಇವಾಗ ನೋಡಿರಿ, ಇಪ್ಪತ್ತೆರಡು ಬಾಕ್ಸು ನಾನು ಕಂಪ್ಲೀಟಾಗಿ ಹಾಕಿದ್ದೀನಿ. ಆಮೇಲೆ ಈ ಮ್ಯಾಟ್ ಹಾಕೋದಕ್ಕೆ ಎರಡು ಕಡ್ಡಿ ಬೇಕಾಗ್ತವೆ. ಇವು ಇದು ಆ್ಯಕ್ಚುಲಿ ಛತ್ರಿ ಕಡ್ಡಿ, ಇದು ವೇಸ್ಟ್ ಛತ್ರಿ ಇರುತ್ತಲ್ಲ ಹಳೇದು, ಅದರಿಂದ ನಾನು ಕಟ್ ಮಾಡ್ಕೊಂಡಿರೋದು. ನಿಮಗೆ ರೆಡಿ ಕೂಡ ಸಿಗ್ತವೆ ಇವು ಸ್ಟೋರಲ್ಲಿ. ನಿಟ್ಟಿಂಗ್ ನೀಡಲ್ಲು ನೈನ್ ನಂಬರಿಂದ ನೀವು ತಗೊಂಡ್ರೆ ಸರಿ ಆಗ್ತೈತಿ. ಸೊ ರೆಡಿ ಸಿ ಅನುಕೂಲ ಇರೋರು ರೆಡಿ ತೊಗೊಳ್ರಿ. ನನಗೆ ಇದರಲ್ಲಿ ಹಾಕಿ ಹಾಕಿ ಪ್ರಾಕ್ಟೀಸ್ ಆಗುತ್ತಲ್ಲ, ಸೊ ನಂಗೆ ಈ ಕಡ್ಡಿನೇ ಕಂಫರ್ಟ್ ಆಗ್ತವು. ರೆಡಿಮೇಡ್ ಕಡ್ಡಿ ನನಗೆ ಒಂದು ಸ್ವಲ್ಪ ದಪ್ಪ ಅನ್ನಿಸ್ತವಲ್ಲ, ಅದರಲ್ಲಿ ಹಾಕೋದಕ್ಕೆ ನಂಗೆ ಅಷ್ಟು ಕಂಫರ್ಟ್ ಆಗಲ್ಲ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ಕೊಂಡು ಹಾಕ್ತೀನಿ ಮ್ಯಾಟು. ಸೊ ಇವಾಗ ಒಂದು ಕಡ್ಡಿಗೆ ಬಾಕ್ಸ್ ಹಾಕಿದ್ಮೇಲೆ ಇನ್ನೊಂದು ಕಡ್ಡಿನ ನಾವು ಯೂಸ್ ಮಾಡ್ಕೊಂಡು ಈ ಥರ ಆ ಕಡ್ಡಿಗೆ ಶಿಫ್ಟ್ ಮಾಡ್ಕೊತ ಹೋಗಬೇಕು. ಸೊ ಅಲ್ಲಿ ನಾವು ಸೀರೆದೇನು ಹೋಲ್ ಇರುತ್ತಲ್ಲ ಅದರೊಳಗಡೆ ಕಡ್ಡಿ ಹಾಕಿ ಸೀರೆನ ಆ ಕಡ್ಡಿಗೆ ಸುತ್ತಾಕಿ ಮತ್ತು ಒಳಗಡೆನೇ ತಗೊಂಡು ಆ ಕಡೆ ಕಡ್ಡಿಗೆ ಶಿಫ್ಟ್ ಮಾಡ್ಕೋಬೇಕು ಈ ಥರ. ಫಸ್ಟ್ ನಾವು ನಾಲ್ಕು ಬಾಕ್ಸ್ ಹಾಕಬೇಕು. ನಾಲ್ಕು ಬಾಕ್ಸ್ ಹಾಕಿ ಈ ಈ ಥರ ಕಡ್ಡಿನ ಉಲ್ಟಾ ಮಾಡ್ಕೋಬೇಕು, ಶಿಫ್ಟ್ ಮಾಡ್ಕೋಬೇಕು. ಎಡಗೈಯಿಂದ ಬಲಗೈಗೆ, ಬಲಗೈಯಿಂದ ಎಡಗೈಗೆ ಶಿಫ್ಟ್ ಮಾಡ್ಕೊಂಡು ಮತ್ತು ಸೀರೆ ಏನು ಆ ಕಡೆ ಇರುತ್ತಲ್ಲ ಅದನ್ನು ನಮ್ಮ ಫ್ರಂಟಿಗೆ ಹಾಕ್ಕೋಬೇಕು. ಫ್ರಂಟಿಗೆ ತೊಗೊಂಡು ಮತ್ತು ಈ ಕಡೆಯಿಂದ ನಾವು ನಾಲ್ಕು ಬಾಕ್ಸಿಗೂ ವಾಪಸ್ ಹಾಕ್ತಾ ಹೋಗಬೇಕು. ಸೀರೆನ ಇಲ್ಲೇ ಕನ್ಫ್ಯೂಸ್ ಮಾಡ್ಕೊತಾರೆ. ಈ ಸೀರೆನ ನಾವು ಬ್ಯಾಕಿಗಿರೋದನ್ನ ಫ್ರಂಟಿಗೆ ಹಾಕೋಬೇಕು. ಸೊ ಕಡ್ಡಿನ ನಾವು ಉಲ್ಟಾ ಮಾಡ್ಕೋಬೇಕು. ಆಮೇಲೆ ಫ್ರಂಟಿಗೆ ಸೀರೆ ಹಾಕ್ಕೊಂಡು ಈ ಥರ ಮತ್ತೆ ನಾವು ಅಗೇನು ಬ್ಯಾಕ್ ಹೋಗಬೇಕು, ವಾಪಸ್ ಹೋಗಬೇಕು. ನಾಲ್ಕು ಬಾಕ್ಸ್ ಏನು ಹಾಕಿರ್ತೀವಲ್ಲ ಮತ್ತು ಆ ನಾಲ್ಕು ಬಾಕ್ಸಿಗೇನೋ ವಾಪಸ್ ಹಾಕಂತ ಹೋಗ್ಬೇಕು ಈ ಥರ ಫ್ರಂಟಿಗೆ. ಇದು ರೌಂಡ್ ಶೇಪ್ ಮ್ಯಾಟು ಇದೇ ಥರ ಕೌಂಟ್ ಮಾಡ್ಕೊತಾನೆ ಹಾಕಬೇಕಾಗ್ತೈತಿ. ಸೊ ಇವಾಗ ನೆಕ್ಸ್ಟು ನಾವು ನಾಲ್ಕು ಬಾಕ್ಸ್ ಹಾಕಿದ್ವಲ್ಲ, ಸೊ ನೆಕ್ಸ್ಟ್ ಇವಾಗ ಆರು ಬಾಕ್ಸ್ ಹಾಕಬೇಕು. ಫಸ್ಟು ನಾಲ್ಕು ಹಾಕಬೇಕು, ನೆಕ್ಸ್ಟ್ ಆರು ಹಾಕಬೇಕು, ಅದರ ನೆಕ್ಸ್ಟು ಎಂಟು ಹಾಕ್ಬೇಕು. ಈ ಥರ ಎರಡೆರಡು ಬಾಕ್ಸ್ದು ಪ್ರತಿ ಸರಿನೂ ಜಾಸ್ತಿ ಮಾಡ್ಕೊತ ಹೋಗಬೇಕು.
ಇವಾಗ ಫುಲ್ ಒಂದು ಸ್ಟೆಪ್ ಕಂಪ್ಲೀಟ್ ಆದಮೇಲೆ ಈ ಥರ ರೆಡಿ ಆಗ್ತೈತಿ. ಸೊ ಎಲ್ಲರೂ ಫ್ರಂಟು ಬ್ಯಾಕು ಕನ್ಫ್ಯೂಸ್ ಮಾಡ್ಕೊತೀರಿ, ಇದು ಬ್ಯಾಕು ಇದು ಫ್ರಂಟು. ನಾವು ನಾಲ್ಕು ಬಾಕ್ಸಿಂದ ಏನು ಸ್ಟಾರ್ಟ್ ಮಾಡ್ತೀವಲ್ಲ ಅದು ಫ್ರಂಟು. ಇವಾಗ ಟ್ವೆಂಟಿ ಟೂ ಬಾಕ್ಸು ಹಾಕಿದ್ದೀನಿ ನಾನು. ಇವಾಗ ಇಪ್ಪತ್ತೆರಡು ಬಾಕ್ಸ್ ಹಾಕಿದ ಮೇಲೆ ಈ ಬ ಸೀರೆ ಏನಿರುತ್ತಲ್ಲ ಬ್ಯಾಕ್ ಸೈಡಿಗೆ ಉಳಿದು ಇಲ್ಲಿಗೆ ಬಂದು ಸ್ಟಾಪ್ ಆಗಿರ್ತೈತಿ. ಸೊ ಈ ಬ್ಯಾಕಿಂದ ನಾವು ಫ್ರಂಟಿಗೆ ಆ ಸೀರೆನ ತಗೊಂಡೋಗ್ಬೇಕು. ಬ್ಯಾಕಿಂದ ಇವಾಗ ಸೀರೆನ ಸೇಮ್ ನಾವು ಏನು ಕಡ್ಡಿಂದ ಒಂದು ಕಡೆಗೆ ಶಿಫ್ಟ್ ಮಾಡ್ತೀವಲ್ಲ ಅದೇ ಥರ ಹೆಣಿತಾ ಹೋಗಬೇಕು. ಸೊ ಫ್ರಂಟಿಗೆ ಬಂದಮೇಲೆ ಅಗೇನ್ ನಾವು ಮತ್ತೆ ಫಸ್ಟ್ ಏನು ರೂಲ್ಸ್ ಫಾಲೋ ಮಾಡಿದ್ವಲ್ಲ, ಫಸ್ಟ್ ನಾಲ್ಕು ಬಾಕ್ಸು ಮತ್ತು ಆರು ಬಾಕ್ಸು ಎಂಟು ಬಾಕ್ಸು ಇದೇ ಥರ ಬಾಕ್ಸ್ ಹಾಕಂತ ಹೋಗಬೇಕು ಫುಲ್ ಮ್ಯಾಟ್. ಇದೊಂದು ಸ್ಟೆಪ್ ಕಂಪ್ಲೀಟ್ ಆದಮೇಲೆ ಸೊ ನೆಕ್ಸ್ಟ್ ಸ್ಟೆಪ್ಪಿಗೆ ನೀವು ಬಟ್ಟೆನ ಚೇಂಜ್ ಮಾಡ್ಬೋದು. ಅಂದರೆ ಸೀ ಬೇರೆ ಸೀರೆ ನೀವು ಕಲರ್ ಮ್ಯಾಚ್ ಮಾಡಿ ಅಪೋಸಿಟ್ ಕಲರ್ ಸೀರೆ ಮ್ಯಾಚ್ ಮಾಡಿ ಹಾಕ್ಬೋದು, ಅದು ಕೂಡ ಚೆನ್ನಾಗಿ ಕಾಣಿಸ್ತೈತಿ. ನಾನಿಲ್ಲಿ ಸಿಂಗಲ್ ಸ್ಯಾರಿನಲ್ಲೇ ತೋರಿಸ್ತೇನೆ.
ಸೊ ಇವಾಗ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯ್ತಲ್ವ. ಸೊ ಸೆಕೆಂಡ್ ಸ್ಟೆಪ್ ಕೂಡ ಫ್ರಂಟಿಂದನೇ ಸ್ಟಾರ್ಟ್ ಮಾಡಬೇಕು. ಇವಾಗ ಫಸ್ಟು ನಾಲ್ಕು ಬಾಕ್ಸ್ ಹಾಕಬೇಕು. ನಾಲ್ಕು ಬಾಕ್ಸ್ ಹಾಕಿ ಮತ್ತು ಅಗೇನ್ ವಾಪಸ್ ಬರಬೇಕು, ಮತ್ತು ಆರು ಬಾಕ್ಸ್ ಹಾಕಿ ಅಗೇನ್ ವಾಪಸ್ ಬರಬೇಕು. ಇದೇ ಥರ ಇಪ್ಪತ್ತೆರಡು ಬಾಕ್ಸ್ ಆಗೋವರೆಗೂ ಇದೇ ಥರ ಮಾಡಿ. ಸೊ ಫುಲ್ ಮ್ಯಾಟ್ ಆಗೋವರೆಗೂ ಇದೇ ಮೆಥಡಲ್ಲೇ ಹೆಣಿತಾ ಹೋಗ್ಬೇಕು ಮ್ಯಾಟು. ಸೊ ನೋಡಿರಿ, ಇವಾಗ ನಾನು ಫುಲ್ ಕಂಪ್ಲೀಟಾಗಿ ಮ್ಯಾಟ್ ಹಾಕಿ ನಿಮಗೆ ತೋರಿಸಿದ್ದೀನಿ. ಸೊ ಇವಾಗ ಕಂಪ್ಲೀಟಾಗಿ ಒಂದು ಎಡ್ಜಿಂದ ಇನ್ನೊಂದು ಎಡ್ಜು ಕಂಪ್ಲೀಟಾಗಿ ಇಲ್ಲಿ ಜಾಯಿಂಟ್ ಆಗೋ ಲೆವೆಲ್ಗೆ ಬಂದೈತಿ. ಸೊ ಇಷ್ಟಾದಮೇಲೆ ಮ್ಯಾಟ್ನ ಕಂಟಿನ್ಯೂ ಮಾಡಬಾರ್ದು, ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಸೊ ನಾವಿವಾಗ ಆ ಆ ಕಾರ್ನರು ಮತ್ತು ಈ ಕಾರ್ನರು ಎರಡನ್ನೂ ಜಾಯಿಂಟ್ ಮಾಡಿದರೆ ಮ್ಯಾಟ್ ಇಲ್ಲಿಗೆ ಕಂಪ್ಲೀಟ್ ಆಗ್ತೈತಿ. ಮ್ಯಾಟ್ನ ಜಾಯಿಂಟ್ ಮಾಡೋದಕ್ಕೆ ಒಂದು ಎರಡು ಮೀಟ್ರ್ ಅಥವಾ ಒಂದು ಮೀಟ್ರ್ ಬಟ್ಟೆನ ಬಿಟ್ಕೋಬೇಕು. ಈ ಥರ ಬಿಟ್ಕೊಂಡ್ರೆ ಸಾಕು, ಒಂದು ಮೀಟ್ರ್ ಬಟ್ಟೆ ಸಾಕಷ್ಟು ಆಗ್ತೈತಿ. ಸೊ ಫಸ್ಟು ನಾವು ಮ್ಯಾಟ್ ಮುಗಿದಿದ ತಕ್ಷಣ ಈ ಕಡ್ಡಿನ ಆ ಕಡ್ಡಿನ ಮ್ಯಾಟಿಂದ ತೆಗಿಬಾರ್ದು ಯಾವ ಕಾರಣಕ್ಕೂ. ಸೊ ಅಲ್ಲಿ ಹೋಲ್ ಮ್ಯಾಟ್ ಮತ್ತು ಬಿಚ್ಕೊಂತ ಹೋಗ್ಬಿಡ್ತೈತಿ. ಸೊ ಇವಾಗ ನಾನು ಈಸಿ ಮೆಥಡಲ್ಲಿ ತೋರಿಸ್ತೀನಿ. ಎರಡರಿಂದ ಮೂರು ಥರ ನಾವು ಮ್ಯಾಟ್ನ ಜಾಯಿಂಟ್ ಮಾಡ್ಬೋದು, ಬಟ್ ನಾನು ನಿಮಗೆ ಈಸಿ ಮೆಥಡಿಂದ ತೋರಿಸ್ತೀನಿ. ನಾವು ಅದು ಕಡ್ಡಿಯಿಂದನೇ ಜಾಯಿಂಟ್ ಮಾಡಿಬಿಡ್ಬೋದು, ಬಟ್ ಅದು ನಿಮಗೆ ಭಾಳ ಕನ್ಫ್ಯೂಸ್ ಆಗ್ತೈತಿ. ಅದಕ್ಕೆ ನಾನು ಸೇಫ್ಟಿ ಪಿನ್ ತೊಗೊಂಡು ಯಾವ ಥರ ಈಸಿಯಾಗಿ ಜಾಯಿಂಟ್ ಮಾಡೋದಂತ ತೋರಿಸ್ತೀನಿ. ಈ ಥರ ಎಡ್ಜಿಗೆ ಸೇಫ್ಟಿ ಪಿನ್ ಹಾಕೋಬೇಕು ಫಸ್ಟು. ಸೀರೆಗೆ ಪಿನ್ ಹಾಕಿದ ಮೇಲೆ ಆ ಪಿನ್ ಯೂಸ್ ಮಾಡ್ಕೊಂಡು ಸೊ ಒಂದೊಂದೇ ಬಾಕ್ಸಿಗೆ ಈ ಥರ ಸೀರೆನ ತೂರಿಸ್ತಾ ಬರಬೇಕು. ಆವಾಗ ಅದು ಲಾಕ್ ಆಗ್ತೈತಿ. ಸೊ ನಾವು ಒಂದು ಮ ಬಾಕ್ಸ್ನ ಮಿಸ್ ಮಿಸ್ ಮಾಡಬಾರ್ದು. ಒಂದು ಬಾಕ್ಸ್ ಮಿಸ್ ಮಾಡಿದ್ರೂ ಮ್ಯಾಟು ಬಿಚ್ಕೊಂತ ಹೋಗ್ಬಿಡ್ತೈತಿ. ಹಾಗಾಗಿ ಕೇರ್ಫುಲ್ಲಾಗಿ ಒಂದೊಂದೇ ಬಾಕ್ಸಿಗೆ ಈ ಥರ ಪಿನ್ ಹಾಕಿ ಸೀರೆನ ಎಳೆದು ಅದನ್ನು ಲಾಕ್ ಮಾಡಬೇಕು. ಮತ್ತು ಅದಕ್ಕೆ ಸೀರೆ ಹಾಕಿದ ಮೇಲೆ ಆ ಬಾಕ್ಸ್ನ ಕಡ್ಡಿಯಿಂದ ಹೊರಗೆ ತೆಗಿಬೇಕು. ಯಾವ ಥರ ಅಂತ ತೋರಿಸ್ತೀನಿ ನೋಡಿರಿ. ಇವಾಗ ಅದು ಲಾಕ್ ಆಯಿತು, ಯಾವ ಕಾರಣಕ್ಕೂ ಉಚ್ಚೋದಿಲ್ಲ. ಸೊ ಇವಾಗ ಒಂದು ಬಾಕ್ಸಿಗೆ ನಾವು ಸೀರೆ ಹಾಕಿದ ಮೇಲೆ ಅದನ್ನು ಹೊರಗಡೆ ಬಿಡಬೇಕು ಈ ಥರ. ಸೊ ಕಡ್ಡಿಯಿಂದ ಬಾಕ್ಸ್ನ ಹೊರಗೆ ಬಿಡಬೇಕು. ಇದೇ ಥರ ಫುಲ್ ಇಪ್ಪತ್ತೆರಡು ಬಾಕ್ಸಿಗೂ ನಾವು ಸೀ ಸೇಫ್ಟಿ ಪಿನ್ನಿಂದ ಸೀರೆನ ಹಾಕಿ ಈ ಥರ ತಗೋಬೇಕು. ತಗೊಂಡು ಒಂದೊಂದೇ ಮನೆ ಬಿಡ್ತಾ ಬರಬೇಕು. ಅಲ್ಲಿ ಫುಲ್ ಮ್ಯಾಟು ಲಾಕ್ ಆಗ್ತೈತಿ.
ಇವಾಗ ನಾನು ಎಲ್ಲ ಬಾಕ್ಸಿಗೂ ಸೀರೆನ ಹಾಕಿ ಲಾಕ್ ಮಾಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ಮಧ್ಯೆ ಒಂದು ಹೋಲ್ ಕ್ರಿಯೇಟ್ ಆಗಿರ್ತೈತಲ್ಲ, ಆ ಹೋಲ್ನ ನಿಮ್ಮ ಇಷ್ಟ ಬಿಟ್ಟರೂ ಚೆನ್ನಾಗಿರ್ತೈತಿ. ಮತ್ತು ನಾನು ಫುಲ್ಲು ಲಾಕ್ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಈಗ ಚಿಕ್ಕ ಮಕ್ಕಳಾಗಲಿ ಮತ್ತು ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ, ಅಲ್ಲಿಗೆ ಬೆರಳು ಸಿಗಾಕೊಂಡು ಬೀಳದೆ ಬೀಳಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಅದನ್ನು ಫುಲ್ ಕ್ಲೋಸ್ ಮಾಡ್ತೀನಿ. ಬಿಟ್ಟರೂ ಚೆನ್ನಾಗಿರ್ತೈತಿ. ಆ ಹೋಲ್ನ ಗ್ಯಾಪ್ ಹಾಗೆ ಬಿಟ್ರೂ ಚೆನ್ನಾಗಿರ್ತೈತಿ. ಅದನ್ನ ಲಾ ಅಂದರೆ ಫಿಲ್ ಮಾಡೋದು ಯಾವ ಥರ ಅಂತ ನಿಮಗೆ ತೋರಿಸ್ತೀನಿ. ಅದನ್ನು ಲಾಕ್ ಮಾಡಲೇಬೇಕಂತೇನಿಲ್ಲ. ಸೊ ನಿಮ್ಮ ಇಷ್ಟ, ಚೆನ್ನಾಗಿ ಕಾಣಿಸ್ತೈತಿ ಅಂತ ಹೇಳಿದ್ರೆ ನೀವು ಅದನ್ನು ಓಪನಾಗೇ ಬಿಡ್ಬೋದು. ಸೊ ಸೇಫ್ಟಿ ಪರ್ಪಸ್ಸಾಗಿ ನಾನು ಅದನ್ನು ಯಾವಾಗಲೂ ಕ್ಲೋಸ್ ಮಾಡ್ತೀನಿ. ಸೊ ಈ ಥರ ಸೇಫ್ಟಿ ಪಿನ್ನಿಂದ ಆ ಕಡೆಯಿಂದ ಈ ಕಡೆಗೆ ಒಂದು ಹತ್ತರಿಂದ ಹದಿನೈದು ಸರಿ ನಾವು ಬಟ್ಟೆನ ತೂರಿಸಿದ್ರೆ ಅದು ಕ್ಲೀನಾಗಿ ಲಾಕ್ ಆಗ್ತೈತಿ, ಒಂದು ಸ್ವಲ್ಪನೂ ಗ್ಯಾಪ್ ಇಲ್ದಂಗೆ ಕ್ಲೋಸ್ ಆಗ್ತೈತಿ ಎಲ್ಲ. ಸೊ ನೋಡಿರಿ ಎಷ್ಟು ನೀಟಾಗಿ ಕ್ಲೋಸ್ ಆಯಿತು. ಸೊ ಈ ಥರ ಕ್ಲೋಸ್ ಮಾಡಿದ್ಮೇಲೆ ಇನ್ನು ನೆಕ್ಸ್ಟ್ ಏನು ಕಾರ್ನರ್ನ ನಾವು ಜಾಯಿಂಟ್ ಮಾಡ್ಬೇಕಷ್ಟೆ. ಸೊ ಈ ಕಡೆಯಿಂದ ಸೀರೆ ಹಾಕೋದು, ಈ ಕಡೆಯಿಂದ ಅದನ್ನು ಎಳಿಬೇಕಷ್ಟೆ. ಎರಡು ಕಡೆಯನ್ನು ಸೇಮ್ ನಾವು ಬಟ್ಟೆ ಹೊಲಿತೀವಲ್ಲ ಸೂಜಿ ತಗೊಂಡು ಆ ಥರ ಅದೇ ಮೆಥಡಲ್ಲಿ ಎರಡು ಕಡೆಯಿಂದನೂ ಸೀರೆನ ತೂರಿಸಿ ಈ ಥರ ಸ್ಟಿಚ್ ಹಾಕಂತ ಹೋಗಬೇಕು. ಅದು ನೀಟಾಗಿ ಕ್ಲೋಸ್ ಹಾಕಂತನೇ ಬರ್ತೈತೆ ಅದು. ಇವಾಗ ನೋಡಿರಿ ಫುಲ್ ಜಾಯಿಂಟ್ ಮಾಡಿದ್ಮೇಲೆ ಈ ಥರ ಕಾಣಿಸ್ತೈತಿ. ಸೊ ಈವನ್ನಾಗಿ ನೀಟಾಗಿ ಹತ್ತತ್ರನೇ ಜಾಯಿಂಟ್, ಪ್ರತಿಯೊಂದು ಬಾಕ್ಸ್ ಏನಿರುತ್ತಲ್ಲ ಆ ಬಾಕ್ಸಿಗೆ ಜಾಯಿಂಟ್ ಮಾಡ್ಕೊಂತ ಬಂದರೆ ಸಾಕು. ಸೊ ಇವಾಗ ನೆಕ್ಸ್ಟ್ ಇಲ್ಲಿ ಒಂದು ಗಂಟು ಹಾಕಿ ನೀವು ಬಿಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಸೀರೆನ ಇವಾಗ ಸ್ವಲ್ಪ ಸೀರೆ ಏನು ಉಳಿದಿರುತ್ತಲ್ಲ, ಒಂದು ಅರ್ಧ ಮೀಟ್ರಷ್ಟು ಇಲ್ವಾ ಅರ್ಧ ಮೊಳದಷ್ಟು ಏನು ಉಳಿದಿರುತ್ತಲ್ಲ, ಈ ಥರ ಅದ್ರ ಒಳಗಡೆನೇ ತೂರಿಸಿ ಕೈ ಬಿಡ್ಬೋದು. ಇನ್ನೂ ಗಟ್ಟಿ ಇರ್ತೈತಿ, ಅದು ಉಚ್ಕೊಳ್ಳೋಕೆ ಚಾನ್ಸ್ ಇರಲ್ಲ, ಆ ಥರ ಆಗ್ತೈತಿ. ಸೊ ಈ ಥರ ನೀವು ಗಂಟು ಹಾಕಿ ಅಲ್ಲಿಗೆ ಕಟ್ ಮಾಡ್ಬೋದು. ಸೊ ಅವಾಗ ಮ್ಯಾಟ್ ರೆಡಿ ಆಗ್ತೈತಿ. ನಾನಿಲ್ಲಿ ಎರಡರಿಂದ ಮೂರು ಸರಿ ಗಂಟು ಹಾಕಿ ಕಟ್ ಮಾಡಿದ್ದೀನಿ. ಸೊ ನಿಮಗೆ ಫೈನಲ್ ಲುಕ್ ಯಾವ ಥರ ಕಾಣಿಸ್ತೈತಿ ಅಂತ ತೋರಿಸ್ತೀನಿ ಇವಾಗ.
ಸೊ ಇವಾಗ ನೋಡ್ರಿ, ಮ್ಯಾಟ್ ಫುಲ್ ರೆಡಿ ಆದಮೇಲೆ ಈ ಥರ ಕಾಣಿಸ್ತೈತಿ. ತುಂಬ ಚೆನ್ನಾಗಿರ್ತೈತಿ ಇದು ನೋಡೋದಕ್ಕೆ, ಮತ್ತು ಹತ್ತು ವರ್ಷ ಬಾಳಿಕೆ ಬರ್ತೈತಿ, ಅಷ್ಟು ಗಟ್ಟಿ ಇರ್ತೈತಿ ಇದು ಮ್ಯಾಟು. ಸೊ ನೀವು ವೇಸ್ಟ್ ಸೀರೆನ ಯೂಸ್ ಮಾಡ್ಕೊಂಡು ಈ ಥರ ಮ್ಯಾಟ್ ರೆಡಿ ಮಾಡಿರಿ. ಮತ್ತು ಎರಡು ಕಡೆಯೂ ಯೂಸ್ ಮಾಡ್ಬೋದು ಇದು. ಫ್ರೆಂಡ್ಸ್, ನಿಮಗೆ ಮ್ಯಾಟು ಕ್ಲಿಯರಾಗಿ ಅರ್ಥ ಆಯಿತು ಅಂತ ಅನ್ಕೋತೀನಿ. ಸೊ ಮ್ಯಾಟು ಇಷ್ಟ ಆಗಿದ್ದರೆ ನಿಮಗೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಯಾವ ಥರ ಮ್ಯಾಟ್ ಬೇಕಂತ ಹೇಳಿ ಕಮೆಂಟ್ ಹಾಕಿ. ಬಾಯ್.